ಬಡ್ಡಿ ರಹಿತ ಸಾಲ ಇವತ್ತವರೆಗೂ 3 ಲಕ್ಷದಿಂದ 5 ಲಕ್ಷಕ್ಕೆ ಕೊಟ್ಟರು. ಕಡಿಮೆ ಬಡ್ಡಿನಲ್ಲಿ 3 ಲಕ್ಷದಲ್ಲಿ 10ರಿಂದ 15 ಲಕ್ಷ. ಇದನ್ನು ಯಾರು ಸಹ ಹಿಂದಿನ ಏನು ಎದೆ ತಟ್ಕೋತಾರಲ್ಲ, ಹಿಂಗಂತಾರಲ್ಲ, ಅವ್ರು ಯಾರು ಮಾಡಿರ್ಲಿಲ್ಲ. 5 ಗ್ಯಾರಂಟಿ ಯಾರು ಮಾಡಕ್ಕಾಗಿರ್ಲಿಲ್ಲ. ಪ್ರತಿಯೊಬ್ಬ ಮಹಿಳೆಯರು ಬಸ್ಸಲ್ಲಿ ಉಚಿತವಾಗಿ ಹೋಗ್ತೀರಾ, ಪ್ರತಿ ದಿವಸ ಕರೆಂಟ್ ಫ್ರೀ ತಗೋತೀರಾ, ಪ್ರತಿ ಮನೆಗೆ 10 ಕೆಜಿ ಅಕ್ಕಿ ಬರುತ್ತೆ, ಪ್ರತಿ ಒಬ್ರು ಬಸ್ಸಲ್ಲಿ ಓಡಾಡ್ತೀರಾ. ಯಾರಿಗೆ ಉದ್ಯೋಗ ಇಲ್ಲ ಅವ್ರಿಗೆ 2 ವರ್ಷದವರೆಗೂ 3,500 ತಗೋತೀರಾ. ಯಾಕೆ ಸ್ವಾಮಿ ಇದನ್ನೆಲ್ಲ ಮಾಡಿರ್ಲಿಲ್ಲ? ಮೊದಲು ರೈತರ ಪರ ಇದ್ದವರು, ಇಂದು ರೈತರು ಇದೆಲ್ಲ ಹೇಳ್ತಾರಲ್ಲ ಓಟ್ಗೋಸ್ಕರ ಪುಣ್ಯಾತ್ಮರು, ಈ ತರ ಕಾರ್ಯಕ್ರಮ ಮಾಡಕ್ಕೆ ಯಾಕಾಗಿರ್ಲಿಲ್ಲ? ಮಂಡ್ಯ ಜಿಲ್ಲೆಯ ಬಂಧುಗಳು, ಈ ರಾಜ್ಯದ ನಾಡಿನ ಜನರು ಯಾರು ಕೆಲಸ ಮಾಡ್ತಾರೆ ಅವರನ್ನ ಮನಸ್ಸಿನಲ್ಲಿ ಜ್ಞಾಪಿಸ್ತಕ್ಕಂಥದ್ದನ್ನ ಕಲ್ತ್ಕೊಂಡ್ರೆ ನಿಮಗೂ ಒಳ್ಳೇದು, ರಾಜ್ಯಕ್ಕೂ ಒಳ್ಳೇದು. ಆದ್ರೆ ನೀವೇನು ಯಾವಾಗಲೂ ಒಂದ್ಸಲ ದೂರ ಇರ್ತೀರಾ, ಯಾವಾಗಲೂ ಒಂದ್ಸಲ ಹತ್ರ ಇರ್ತೀರಾ ಅಂತ ನಾವು ಬೇಜಾರು ಮಾಡ್ಕೊಳ್ಳಲ್ಲ. ಸದಾ ನಿಮ್ಮ ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರು, ನಮ್ಮ ಕಾಂಗ್ರೆಸ್ ಪಾರ್ಟಿಯ ಕರ್ತವ್ಯ. ಕಳೆದ ಬಾರಿ ಪಾರ್ಲಿಮೆಂಟಲ್ಲಿ ಸ್ವಲ್ಪ ವ್ಯತ್ಯಾಸ ಆಯ್ತು, ಆದರೆ ಉಪಚುನಾವಣೆಯಲ್ಲಿ ಮೂರನ್ನು ಅತ್ಯಂತ ಬಹುಮತದಿಂದ ಗೆಲ್ಲಿಸಿ ನಮಗೆ ನೀವು ಸರ್ಟಿಫಿಕೇಟ್ ಕೊಟ್ಟಿದ್ದೀರಾ. ರಾಜಕಾರಣ ಗೆದ್ದು 136 ಜನ ಶಾಸಕರಾಗಿ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ರಚನೆ ಆದ ಮೇಲೆ ಇವತ್ತು 1.5 ವರ್ಷ ಸತತವಾಗಿ ಟೀಕೆ ಟಿಪ್ಪಣಿಗಳನ್ನೇ ಮಾಡ್ಕೊಂಬಂದ್ರು. ಏನು ಇಲ್ಲದೆ ಇರ್ತಕ್ಕಂಥ ವಿಚಾರಗಳೆಲ್ಲನೂ ಇಡಿ ಅಥವಾ ಇನ್ಕಮ್ ಟ್ಯಾಕ್ಸು ಅಥವಾ ಪ್ರತಿಭಟನೆ ಬೇರೆ ಬೇರೆ ತೀರದಲ್ಲಿ ಟೀಕೆ ಟಿಪ್ಪಣಿಗಳನ್ನ ಮಾಡಿದ್ರು. ಎಲ್ಲಕ್ಕೂ ಪ್ರಜಾಪ್ರಭುತ್ವದಲ್ಲಿ ಅಂತಿಮ ಚುನಾವಣೆ ಉತ್ತರ ನಂಗೆ 3 ಕ್ಷೇತ್ರದಲ್ಲಿ ನಾವು ಗೆಲ್ಲದೇ ಇಲ್ಲ ಅಂತ ಹೇಳಿದಂತ ಸಿಗ್ಗಾವಿ ಚನ್ನಪಟ್ಟಣದಲ್ಲೂ ಸಹ 13,000 25,000 ಅಂತರದಲ್ಲಿ ಗೆದ್ರು. ದಯಮಾಡಿ ನೀವೆಲ್ಲರೂ ಸಹ ಅದನ್ನ ಗಮನಿಸ್ತೀರಾ ಅಂತಿದ್ರು. ಸಂಡೂರು ಒಂದೇ ಗೆಲ್ಲೋದು ಅಂತಿದ್ರು. 3 ಕ್ಷೇತ್ರವನ್ನ ಇವತ್ತು ಸಿದ್ದರಾಮಯ್ಯನವರು, DK Shivakumar ಅವರ ನಾಯಕತ್ವದಲ್ಲಿ, ಇವತ್ತು ಖರ್ಗೆ ಅವರ, ರಾಹುಲ್ ಗಾಂಧಿ ಅವರ ನಾಯಕತ್ವಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಇವತ್ತು ರಾಜ್ಯದ 3 ಕ್ಷೇತ್ರ ಜನ ಮಾಡಿದ್ದಾರೆ. ನಾಳೆ ಅದೆಲ್ಲವೂ ಸಹ ಕಳೆದ 1.5 ಟಿಪ್ಪಣಿ ಮಾಡಿದ್ರು ಮತ್ತು ಏನೇನು ನಾವು ಅಭಿವೃದ್ಧಿ ಮಾಡಿದ್ದೀವಿ, ಏನ್ ಕಾರ್ಯಕ್ರಮ ಮಾಡಿದ್ದೀವಿ ಅನ್ನೋ ಒಂದು ಕಾರ್ಯಕ್ರಮವನ್ನ ನಾಳೆ ಮಾಡೋದ್ರ ಮೂಲಕ ಸಿದ್ದರಾಮಯ್ಯನವರೇ ಅದಕ್ಕೆ ಸಂದೇಶವನ್ನ ಈ ರಾಜ್ಯದ ಜನಕ್ಕೆ ತಲುಪಿಸ್ತಕ್ಕಂಥ ಒಂದು ಬೃಹತ್ ಕಾರ್ಯಕ್ರಮವನ್ನ ನಾಳೆ ಹಮ್ಮಿಕೊಂಡಿದ್ದೀವಿ.
ಬಳಲ್ತಾ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕಾರಣೀಭೂತ ಆಗಿರ್ತಕ್ಕಂಥ.
ಸನ್ಮಾನ್ಯ ಸಿದ್ದರಾಮಯ್ಯನವರ ಅನ್ನಭಾಗ್ಯದ ಕಾರ್ಯಕ್ರಮ ಅಂತಕ್ಕಂಥದ್ದನ್ನ ನಾವೆಲ್ಲ ಎದೆ ಮುಟ್ಟಿ ಹೇಳಬೇಕು. ಬಹಳ ನಿಮ್ಮ ಭಾಗದಲ್ಲಿ ಆ ಕಷ್ಟ ಇಲ್ಲದೆ ಇರ್ಬೋದು. ನಾನು ನೋಡಿರ್ತಕ್ಕಂಥ ಭಾಗಗಳಲ್ಲಿ ಅನ್ನ ಮಾಡ್ತಕ್ಕಂಥದ್ದೇ ಹಬ್ಬದ ದಿವಸ ಅಷ್ಟೇ, ಬೇರೆ ದಿವಸ ಹಬ್ಬನೇ ಅನ್ನನೇ ಮಾಡ್ತಾ ಇರ್ಲಿಲ್ಲ. ಇವತ್ತು ಪ್ರತಿ ದಿವಸನೂ ಕೂಡ ಪ್ರತಿಯೊಬ್ಬರು ಅನ್ನ ಊಟ ಮಾಡ್ತಕ್ಕಂಥ ಒಂದು ಅವಕಾಶ, ಅದರ ಜೊತೆ ಜೊತೆಯಲ್ಲಿ ಯಾರೂ ಕೂಡ ಹಸಿವಿನಿಂದ ಬಳಲ್ತಾ ಇಲ್ಲ ಅಂತಕ್ಕಂಥದ್ದನ್ನ ನಾವು ಮರಿಬಾರದು. ಅದ್ರ ಜೊತೆಯಲ್ಲಿ ನೀವೆಲ್ಲ ಗಮನಿಸಿದ್ರಿ ಅಂತ ನಾನು ಭಾವಿಸ್ತೇನೆ. ಮೊದಲು ಎಲ್ಲ ಭಿಕ್ಷೆಗೆ ಮನೆ ಬಾಗಿಲಿಗೆ ಬರ್ತಾ ಇದ್ರು. ಈ ಅನ್ನಭಾಗ್ಯ ಕಾರ್ಯಕ್ರಮ ಜಾರಿ ಆದ ಮೇಲೆ ಯಾವುದೇ ಊರಿನಲ್ಲಾಗಲಿ ಯಾರಾದರೂ ಒಬ್ರು ಭಿಕ್ಷೆ, ಒಬ್ರು ಕೂಡ ಅನ್ನವನ್ನ ಕೇಳಿ ಮನೆ ಬಾಗಿಲಿಗೆ ಭಿಕ್ಷೆಗೆ ಬಂದಿಲ್ಲ. ಆ ರೀತಿಯ ಪರಿಸ್ಥಿತಿ ಸೃಷ್ಟಿ ಆಗಿದೆ ಅಂತ ಹೇಳಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರ ಅನ್ನಭಾಗ್ಯದ ಕಾರ್ಯಕ್ರಮ. ಅದನ್ನು ನಾವು ಯಾರು ಕೂಡ ಮರೆಯೋದಿಲ್ಲ. ಮತ್ತು ಅದ್ರ ಜೊತೆಯಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಂತದ್ದು ಹೆಣ್ಣು ಮಕ್ಕಳುಗಳು, ನಿಮ್ಗೆಲ್ಲ ಪ್ರತಿ ತಿಂಗಳು 2000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಬರ್ತದೆ. ಪಾಪ ಬಹಳ ಜನ ಮಾತಾಡಿದ್ರು, ಈ ಮಂಜುನು ಇದ್ದಾರೆ, ಏ ಎಲ್ಲ ಪಾಪರಾಗ್ಬಿಡುತ್ತೆ ಗೌರ್ಮೆಂಟ್ ಅಂತಾನು ಹೇಳ್ತಾ ಇದ್ದಂಥವ್ರು ಇದ್ದಾರೆ. ಆದ್ರೆ ಇವತ್ತು ನಿಮ್ಮೆಲ್ಲರಿಗೂ ಕೂಡ ಕೊಟ್ಟ ಭರವಸೆಗಳನ್ನ ಈಡೇರಿಸಿ ಇವತ್ತು ಸರ್ಕಾರ ಅಭಿವೃದ್ಧಿ ಕೆಲಸಗಳಿಗೂ ಕೂಡ ಹೆಚ್ಚು ಅನುದಾನವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದೆ. ನಾನು ಮಂಜು ಅವರು ಹೇಳಿದ್ದನ್ನ ಗಮನಿಸ್ತೇನೆ. ನಾನು ಇರ್ಬೋದು, ಈ ವರ್ಷ ಅತಿ ಹೆಚ್ಚು ಮಳೆ ಬಂದಿರೋದ್ರಿಂದ.